ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವಳು ನನ್ನ ಮಗಳು ಡಿಶಾನಾ. ಹಾಯ್ ಮೇಡಮ.
ಹಾಯ್.
Hi hi. ಇವಳಿಗೆ ಏನಕ್ಕೆ ಅಂದ್ರೆ ಈ ವಿಡಿಯೋದಲ್ಲಿ ಹಾಕೊಂಡಿದ್ದೀನಿ ಅಂದ್ರೆ ಇವಳ ಫೇವ್ರೆಟ್ ಟೀಮ್ ಯಾವುದು ಅಂತ ಕೇಳೋಣ. ನಿನ್ನ ಫೇವ್ರೆಟ್ ಟೀಮ್ ಯಾವ್ದು ಮಗಳೇ?
RCB.
RCB. ಜೈ RCB ಅನ್ನಿ.
ಜೈ RCB.
ಜೋರಾಗಿ.
ಜೈ RCB.
ಹಿಂಗನ್ಬೇಕು, ಜೈ RCB.
ಜೈ RCB.
Okay, ನೀವು ಕ್ರಿಕೆಟ್ ಪ್ಲೇಯರ್ ಆಗ್ತೀರಾ?
ಹ್ಮ್.
ಓಕೆ, ಎಲ್ರಿಗೂ ನಮಸ್ಕಾರ ಮಾಡಿ. ನಮಸ್ಕಾರ ಅನ್ನಿ.
ನಮಸ್ಕಾರ.
ಓಕೆ ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ, ಹೇಳು ಮಗಳೇ, ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ, let's go. Okay, ನಿನ್ನೆ ಮ್ಯಾಚ್ ಬಗ್ಗೆ ಮಾತಾಡೋಣ. ನಿನ್ನೆ ಮ್ಯಾಚ್ ಇದ್ದಿದ್ದು SRH versus KKR, Hyderabad versus Kolkata Knight Riders. ನಿನ್ನೆ ನಾವು ಪ್ರಿಡಿಕ್ಟ್ ಮಾಡಿದ್ದು SRH ಗೆಲ್ಲತ್ತೆ, ಅಂದ್ರೆ ಸನ್ ರೈಸರ್ಸ್ ಹೈದರಾಬಾದ್ ಗೆಲ್ಲತ್ತೆ ಅಂತ. ಬಟ್ ನಿನ್ನೆ ನಮ್ಮ ಪ್ರಿಡಿಕ್ಷನ್ ಡೌನ್ ಆಗಿದೆ. ಇರ್ಲಿ, ಏನು ಮಾಡೋಕ್ಕಾಗಲ್ಲ, ಒಂದ್ಸಲಿ ಡೌನ್ ಆಗುತ್ತೆ, ಒಂದ್ಸಲಿ ಅಪ್ ಆಗುತ್ತೆ. ಅಂಡ್ ನಿನ್ನೆ KKR batting ಮಾತ್ರ ಸಖತ್ತಾಗಿ ಮಾಡಿದ್ರು ಗುರು. ಏನ್ ಬ್ಯಾಟಿಂಗ್ ಗುರು, ಸೂಪರ್ ಆಗಿತ್ತು. ಆದ್ರೆ ಫಸ್ಟ್ ಅಲ್ಲಿ ಒಂದ್ ಎರಡು ವಿಕೆಟ್ ಬಿತ್ತು, ನರೈನ್ ಮತ್ತೆ ಡಿಕಾಕ್ ಬಿದ್ಮೇಲೆ ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ರು. ಅಜಿಂಕ್ಯ ರಹಾನೆ ಮತ್ತೆ ಯಾರದು ರಘುವಂಶಿ ಸೂಪರ್ ಆಗಿ ಆಡಿದ್ರು. ಅಜಿಂಕ್ಯ ರಹಾನೆ ಮಾತ್ರ ಏನ್ ಗುರು, ಸಿಕ್ಸರ್ಗಳು ಸುರಿಮಳೆ ಹೊಡಿತಾವನೆ ಅಣ್ಣ, ದಡ ದಡ ದಡ. ಅವರಿಬ್ರು ಆಲ್ಮೋಸ್ಟ್ ಒಂದು 80 ರನ್ಸ್ ಪಾರ್ಟ್ನರ್ಶಿಪ್ ಅನ್ಸುತ್ತೆ. ಓಕೆ, ಅವ್ರು 80 ರನ್ಸ್ ಪಾರ್ಟ್ನರ್ಶಿಪ್ ಮಾಡಿದ್ರು. ಅದಾದ್ಮೇಲೆ ಬಂದಿದ್ದು ವೆಂಕಟೇಶ್ ಅಯ್ಯರ್, ಹೈ ಬಿಡ್ಡರ್. ಹೈ ಬಿಡ್ಡಿಗೆ ಸೇಲ್ ಆದ ವೆಂಕಟೇಶ್ ಅಯ್ಯರ್ ಅವರು ಇಷ್ಟು ದಿನ ಏನೂ ಆಡಿರ್ಲಿಲ್ಲ. ನಿನ್ನೆ ಮ್ಯಾಚ್ ಅಲ್ಲಿ ಹಾಫ್ 50, ಅರ್ಧ ಶತಕ ಮಾಡಿ ಅವರ ವ್ಯಾಲ್ಯೂ ಏನು ಅಂತ ತೋರಿಸಿದ್ದಾರೆ. ಅಂಡ್ ನಿನ್ನೆ ಅವ್ರ ಜೊತೆ ರಿಂಕು ಸಿಂಗ್ ಏನ್ ಗುರು ಬ್ಯಾಟಿಂಗು. ನಾನು ಅನ್ಕೊಂಡಿದ್ದೆ 170 ಹೊಡೆಯೋದೇ ಕಷ್ಟ ಇದೆ, ತಿಣ್ಕಾಡ್ತಿದ್ರು ಅಂತ. ನಿನ್ನೆ 200 ರೀಚ್ ಮಾಡ್ತಾರೆ. SRH ಗೆ ಟಾರ್ಗೆಟ್ ಆಗಿ 200 ರನ್ಸ್ ಕೊಡ್ತಾರೆ. ನೆಕ್ಸ್ಟ್ ಬ್ಯಾಟಿಂಗ್ ಬಂದ SRH ದುಡು ಬುಡು ದುಡು ಬುಡು ಅಂತ ಬಿದ್ದು ಎಲ್ಲ ವಿಕೆಟ್ ಒಪ್ಸಿ 120ಕ್ಕೆ ಆಲ್ ಔಟ್ ಆಗ್ತಾರೆ. ಕ್ಲಾಸನ್ ಸ್ವಲ್ಪ ಆಡ್ತಾರೆ, ಏನೋ ಒಂದು ಚಾಲೆಂಜ್ ಕೊಡಂಗೆ. ಅವ್ರೊಬ್ರೆ, ಅವ್ರದ್ದು ವಿಕೆಟ್ ಬಿತ್ತು ಅಂದ್ರೆ ಗೊತ್ತಾಗ್ಬಿಡ್ತದೆ ಮ್ಯಾಚ್ ಮುಗೀತು ಅಂತ. ಯಾಕಂದ್ರೆ 120ಗೆ ಆಲ್ ಔಟ್ ಆಗ್ತಾರೆ ಗುರು.
120. ನಿನ್ನೆ ಮ್ಯಾಚ್ ಮಾತ್ರ ಸೂಪರ್ ಆಗಿತ್ತು. ಅದಕ್ಕೆ ಹೇಳಿದ್ದು SRH ಅವರು ಸುಮ್ಮನೆ ಫಸ್ಟ್ ಬ್ಯಾಟಿಂಗ್ ಆಡಬೇಕು, ಸೆಕೆಂಡ್ ಬ್ಯಾಟಿಂಗ್ ಆಡಿದ್ರು ಅಂದ್ರೆ ಗೋವಿಂದ ಅವರು. ಯಾಕಂದ್ರೆ ಅವರಿಗೆ ಒಂದ್ ಸ್ವಲ್ಪ ಹೈ ಪ್ರೆಷರ್ ಟೆನ್ಷನ್ ಬಿದ್ದೇ ಬೀಳುತ್ತೆ. ಅವ್ರು 200 ಹೊಡೆಯಕ್ಕೆ ತಿಣುಕಾಡ್ತಾವ್ರ. ಈಗ ನೋಡೋಣ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಏನ್ ಕಮ್ ಬ್ಯಾಕ್ ಮಾಡ್ತಾರೋ ಇಲ್ಲ ಅಂತ. ಇವತ್ತಿನ ಮ್ಯಾಚ್ ಇರೋದು LSG versus Mumbai Indians ಗುರು. ಮುಂಬೈ ಇಂಡಿಯನ್ಸ್ ಅವರು ಮೊನ್ನೆ ಫುಲ್ ಕಮ್ ಬ್ಯಾಕ್ ಮಾಡಿ KKR ಅವ್ರನ್ನ ಲೋ ಸ್ಕೋರಿಂಗ್ ಅಲ್ಲಿ ಕಟ್ಟಾಕಿ ಮ್ಯಾಚ್ ವಿನ್ ಆಗಿ ಬರ್ತಾ ಇದ್ದಾರೆ. LSG ಅವರು ಏನ್ ಕಮ್ಮಿ ಇಲ್ಲ ಗುರು, ಎರಡು ಸ್ಟ್ರಾಂಗ್ ಟೀಮೇ. ನೋಡೋಣ ಇವತ್ತಿನ ಮ್ಯಾಚ್ ಯಾರು ಗೆಲ್ತಾರೆ ಅಂತ. ಮುಂಬೈ ಇಂಡಿಯನ್ಸ್ ಕಡೆ ರೋಹಿತ್ ಶರ್ಮಾ, ಸೂರ್ಯ, ಹಾರ್ದಿಕ್ ಪಾಂಡ್ಯ, ತಿಲಕ್ ವರ್ಮಾ, ಏನ್ ಗುರು ಲೈನ್ ಅಪ್. Will Jacks super ಆಗಿದೆ ಲೈನ್ ಅಪ್. ಬೌಲಿಂಗ್ ಅಲ್ಲಿ ಟ್ರೆಂಟ್ ಬೋಲ್ಟ್ ಇದ್ದಾರೆ, ಟ್ರೆಂಟ್ ಬೋಲ್ಟ್ ಇದ್ದಾರೆ. ಸಾಕ್ ಗುರು, ಬುಮ್ರಾ ಒಬ್ರು ಜಾಯ್ನ್ ಆಗ್ಬಿಟ್ರೆ ಆ ಟೀಮ್ ನ ಮುಟ್ಟಕ್ಕಾಗಲ್ಲ, ಆ ರೇಂಜ್ ಅಲ್ಲಿ ಇದೆ ಆ ಟೀಮು. LSG ಕಡೆ ನೋಡೋದಾದ್ರೆ ರಿಷಬ್ ಪಂತ್ ಕ್ಯಾಪ್ಟನ್ಸಿ. ಮೊನ್ನೆ ಮ್ಯಾಚ್ ಮತ್ತೆ ಸೋತಿಯಾರೆ. ಆಲ್ರೆಡಿ ಬಂದು ಓನರ್ ಗುಮ್ತಾ ಇದ್ರು ಫೀಲ್ಡ್ ಅಲ್ಲಿ. ಓನರ್ 50 ಸರಿ ಹಂಗ್ ಬಂದು ಪ್ರೆಷರ್ ಇಕ್ಕಿದ್ರೆ ಹೆಂಗುರು ಆಡ್ತಾರೆ ಪ್ಲೇಯರ್ಸ್. ಸೊ ಪ್ರೆಷರ್ನ ಇಕ್ಬಾರ್ದು, ಸುಮ್ಮನೆ ಬಿಟ್ಬಿಡ್ಬೇಕು. ಪ್ಲೇಯರ್ಸ್ ಅವ್ರು ಅವ್ರ ಪಾಡಿಗೆ ಆಡ್ತಾರೆ. ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟೇ ಇಲ್ಲ ಅಪ್ಪಂಗೆ. ಅವನ ಏನು ಅವನು ಯಾವನ್ ಗುರು ಅವನು, ಸುಮ್ಮನೆ ಬರೋದು, ಸುಮ್ಮನೆ ತಲೆ ಶೂಟ್ ಹೊಡೆದು ಹೋಗ್ತಾನೆ. ಇವನು ಪಾಪ ತಿಣುಕಾಡ್ತವನೆ ರಿಷಬ್ ಪಂತು. ಸಿಂಗಲ್ ಡಿಜಿಟಲ್ಲೇ ಔಟು. 120-30 ಹೊಡೆಯೋಣ ಅಂದ್ರೆ ಅವ್ನ ಕೈಯಿಂದ ಆಗ್ತಾ ಇಲ್ಲ. ಆ್ಯಂಡ್ ನಿನ್ನೆ ಸೂಪರ್ ಆಗಿರೋ ಮ್ಯಾಚು ಇವತ್ತು ಮಾತ್ರ ಸೂಪರ್ ಆಗಿರುತ್ತೆ. ಯಾಕಂದ್ರೆ ಇವತ್ತು ಹೈ ಸ್ಕೋರಿಂಗ್ ಆಗ್ಬೋದು ಗುರು ಇವತ್ತು. ಯಾಕಂದ್ರೆ ಎರಡು ಸ್ಟ್ರಾಂಗ್ ಟೀಮ್ಸೇ ಇವತ್ತಿನ ಮ್ಯಾಚಲ್ಲಿ. ಯಾಕೋ ಸ್ವಲ್ಪ ದಿನದಿಂದ ಹೈ ಸ್ಕೋರಿಂಗ್ ಮ್ಯಾಚ್ ಇಲ್ಲ, ಎಲ್ಲ ಆರಾಮಾಗಿ ಒನ್ ಸೈಡೆಡ್ ಮ್ಯಾಚ್ ಆಗ್ತಿದೆ. ಫೈಟ್ ಇರ್ಬೇಕು ಗುರು. ಲಾಸ್ಟ್ ಓವರ್ ತನಕ ಯಾವ ಮ್ಯಾಚು ಎಳಿತಾ ಇಲ್ಲ. ಇವತ್ತಿನ ಮ್ಯಾಚ್ ಎಳೆಯುತ್ತೆ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಎರಡು ಸೈಡ್ ಒಳ್ಳೊಳ್ಳೆ ಬೌಲರ್ಸ್ ಇದ್ದಾರೆ, ಬ್ಯಾಟಿಂಗು ಚೆನ್ನಾಗಿದೆ LSGದು. ಆ್ಯಂಡ್ ಮುಂಬೈ ಇಂಡಿಯನ್ಸ್ ಬ್ಯಾಟಿಂಗು ಚೆನ್ನಾಗಿದೆ. ಈಗ ಬೌಲಿಂಗ್ ಸ್ಟ್ರಾಂಗ್ ಇದೆ. ಅಶ್ವಿನಿ ಕುಮಾರ್ ಅವರು ಸಖತ್ತಾಗಿ ಬಾಲ್ ಮಾಡಿದ್ರು. ಅವರು ಈ ಸರಿ ಕಮ್ ಬ್ಯಾಕ್ ಮಾಡ್ಬೋದು. ಮೋಸ್ಟ್ಲಿ ವಿಘ್ನೇಶ್ ಪುತ್ತೂರ್ ಆಡ್ಬೋದು ಈ ಟೀಮ್ ಇವತ್ತಿನ ಮ್ಯಾಚಲ್ಲಿ. ನೋಡೋಣ ಇವತ್ತು ಏನೇನಾಗುತ್ತೆ, ಯಾರು ಗೆಲ್ತಾರೆ ಅಂತ. ನನ್ನ ಪ್ರಿಡಿಕ್ಷನ್ ಬಂದು ಇವತ್ತು LSG ಅವ್ರು ಗೆಲ್ತಾರೆ ಅನಿಸ್ತಾ ಇದೆ ಗುರು ನನಗೆ. ನಿಮಗೆ ಅನಿಸ್ತಾ ಇದೆ ಕಮೆಂಟ್ ಮಾಡಿ. ನನಗೆ ಅನಿಸ್ತಾ ಇರೋದು ಇವತ್ತು LSG ಅವರು ವಿನ್ ಆಗ್ತಾರೆ. ನಿಮಗೆ ಯಾರು ವಿನ್ ಆಗ್ತಾರೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಟಾಟಾ ಬಾಬಾಯ್, ಜೈ ಆಂಜನೇಯ, ಜೈ RCB, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಧನ್ಯವಾದಗಳು.